ಅದು ಒಂದು ಇವತ್ತೊಂದು ಅದ್ಭುತವಾದಂತ ದಿನ ಲೈಫ್ ಲೈಫಲ್ಲೇ ಈ ದಿನ ಈ ದಿನಕ್ಕೋಸ್ಕರ ನಾನು ತುಂಬಾ ಕಾದಿದ್ದೆ ತುಂಬಾ ಕಷ್ಟಪಟ್ಟಿದ್ದೀನಿ ಜೀವನದಲ್ಲಿ ಈ ಒಂದು ಮಟ್ಟಕ್ಕೆ ಬರ್ಲಿಕ್ಕೆ ಅಂಡ್ ನಂತ ಥ್ಯಾಂಕ್ಸ್ ಹೇಳೋದು ಯಾರ್ಯಾರು ಸಿನ್ಮಾ ನೋಡೋಕೆ ಬರ್ತಾ ಇದ್ದೀರಾ ಅವ್ರು ಎಲ್ಲರಿಗೂ ನಾನು ಸಾಸ್ಟಂಗ್ ನಮಸ್ಕಾರ ಇಲ್ಲಿಂದನೇ ಮಾಡ್ತೀರಿ ನಿಮ್ಮ ನಿಮ್ಮ ರೋಡನ ನಾನು ಯಾವತ್ತೂ ತೀರ್ಸಕ್ಕೆ ಸಾಧ್ಯನೇ ಇಲ್ಲ ಅಂಡ್ ಸಿನ್ಮಾ ತುಂಬಾ ಚೆನ್ನಾಗಿ ಇಂಥ ರಿವ್ಯೂ ಬಂದಿದೆ ತುಂಬಾ ಎಂಜಾಯ್ ಮಾಡ್ತೀರಾ ಸಿನಿಮಾಗ್ ಬನ್ನಿ ನೀವ್ ಅದು ಖಂಡಿತ ಮೋಸ ಆಗೋದಿಲ್ಲ ಅದಂತೂ ಬಾಂಬೆಸ್ ಹೇಳ್ತೀನಿ ಸಿನಿಮಾ ಅಂತೂ ತುಂಬಾ ಚೆನ್ನಾಗ್ ಬಂದಿದೆ ಸೂತ್ರದಾರಿ ಮಿಸ್ ಮಾಡ್ಕೊಂಬೇಡಿ ಥಿಯೇಟ್ರಿಗೆ ಬಂದು ನೋಡಿ ಎಂಜಾಯ್ ಮಾಡಿದೆ ಇಲ್ಲ ನಾನು ಬೆಂಗ್ಳೂರಿಗೆ ಮೊದಲ್ ಬಂದಿದ್ ಮೊದಲನೇ ದಿವಸ ನೆಕ್ಸ್ಟ್ ಮಾಡ್ಕೊಂಡೆ ನಾನು ಬೆಂಗಳೂರಿಗೆ ಎರಡ್ ಸಾವಿರದ ಹದಿನೈಸಕ್ ಬಂದಾಗ್ಲೂ ಅಣ್ಣಮ್ಮ ದೇವಸ್ಥಾನ ಹೋಗಿ ನಿಮ್ ಊರಿಗೆ ಬಂದಿದಿನಮ್ಮ ಎಷ್ಟೊಂದ್ ಜನಕ್ಕೆಲ್ಲ ನೀನು ಇಲ್ಲಿ ಜಾಗ ಕೊಟ್ಟಿದ್ಯಾ ಎಲ್ಲರಿಗೂ ಜೀವನ ಕಟ್ಕೊಟ್ಟಿದ್ಯಾ ನನಗೂ ಒಂದು ಒಳ್ಳೆ ಜೀವನ ಕೊಟ್ಕೊಡಮ್ಮ ಅಂತ ದೇವರಲ್ಲಿ ಇವತ್ತು ಕೈ ಮುಗಿ ಬೇಡಿಕೊಂಡಿದ್ದೆ ಹದಿನೈದು ವರ್ಷಗಳ ನಂತರ ಗರ್ಭಗುಡಿ ಒಳಗಡೆ ನಿಲ್ಲಿಸಿ ನನಗೆ ಇವತ್ತು ಪೂಜೆ ಮಾಡಿಸಿದ್ರು ನನಗೆ ಅಳು ತಡಿಯೋಕ್ಕಾಗಿಲ್ಲ ಇವತ್ತು ತುಂಬ ತುಂಬ ಎಮೋಷನ್ ಫೀಲ್ ಆಯಿತು ನನಗೆ ತಾಯಿಗೆ ಇವತ್ತು ಇವಾಗಲೂ ನಾನು ನಮಸ್ಕಾರ ಮಾಡ್ತೀನಿ ಆ್ಯಂಡ್ ನನ್ನ ಕೋಟ್ಯಾಂತರ ಕರ್ನಾಟಕ ಕನ್ನಡಿಗರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ತೀನಿ ನನ್ನ ಇವತ್ತು ಪ್ರೀತಿ ಕೊಟ್ಟು ಇವತ್ತು ಈ ಲೆವೆಲ್ವರೆಗೂ ತಂದು ಬಿಟ್ಟಿದ್ದೀರಾ ಇನ್ನು ಮುಂದೆನೂ ನನ್ನ ಬೆಳೆಸೋ ಜವಾಬ್ದಾರಿನೇ ನಿಂದು ಪ್ರೀತಿ ಮಾಡಿದವರಂತೂ ನನ್ನ ಜೊತೆಗೆ ಇವತ್ತಿಲ್ಲ ನನ್ನ ಪ್ರೀತಿ ಮಾಡಿದವರು ನಾನು ಯಾವತ್ತೂ ಕೈ ಬಿಟ್ಟಿಲ್ಲ ದಯವಿಟ್ಟು ನನ್ನ ಹಿಡಿದು ಮುಂದೆ ಹೋಗಿ ಸರ್ ಸರ್ ನಾನು ಹೇಳ್ತಿದ್ರೆ ತುಂಬಾ ಅದ್ಭುತವಾಗಿ ಒಂದು ರೆಸ್ಪಾನ್ಸ್ ಸಿಕ್ಕಿದೆ ಫಸ್ಟ್ ಡೇ ಫಸ್ಟ್ ಶೋ ಅನ್ನೋದು ಪ್ರತಿಯೊಬ್ಬರಿಗೂ ನನಗೆ ಎಷ್ಟು ಇಂಪಾರ್ಟೆಂಟು ಇಲ್ಲವೋ ಗೊತ್ತಿಲ್ಲ ಆದ್ರೆ ನಮ್ಮ ಚಂದನ್ ಶೆಟ್ಟಿ ಅವ್ರಿಗೆ ವೆರಿ ಇಂಪಾರ್ಟೆಂಟ್ ಇದು ಯಾಕಂದ್ರೆ ಅವ್ರು ಹೀರೋ ಆಗಿ ಲಾಂಚ್ ಆಗ್ತಿರೋ ಫಸ್ಟ್ ಸಿನಿಮಾ ಬಟ್ ಎಲ್ಲ ಜನತೆ ನೀವು ಬಂದು ಆಶೀರ್ವಾದ ಮಾಡಬೇಕು ಸಿನ್ಮಾ ಚೆನ್ನಾಗಿದ್ರೆ ದಯವಿಟ್ಟು ಬಂದು ಸಪೋರ್ಟ್ ಮಾಡಿ ನೀವು ಹಂಡ್ರೆಡ್ ಪರ್ಸೆಂಟ್ ಸಿನ್ಮಾ ಇಷ್ಟ ಆಗುತ್ತೆ ಬಂದು ನೋಡಿ ಸಪೋರ್ಟ್ ಮಾಡಿ ಆಶೀರ್ವಾದ ಮಾಡಿ ನಮ್ಮ ಡೈರೆಕ್ಟ್ರು ಹೊಸ ಸಿನಿಮಾ ಇದು ಅವನಿಗೂ ಎಲ್ಲ ಕನ್ನಡ ಜನತೆಲಿ ಕೇಳೋದು ಅಷ್ಟೇ ಸಿನ್ಮಾ ನೋಡಿ ನಿಮ್ಗೆ ಇಷ್ಟ ಆದರೆ ಎಲ್ಲರಿಗೂ ಹೇಳಿ ಸಪೋರ್ಟ್ ಮಾಡಿ ಎಲ್ಲರೂ ಕೂಡ ಫಸ್ಟ್ ಹಾಫ್ ಆಗಿರ್ಲಿ ಸೆಕೆಂಡ್ ಹಾಫ್ ಆಗಿ ನೋಡ್ತಾ ಒಂದು ಸಸ್ಪೆನ್ಸ್ ತುಂಬಾ ಕಡಿಮೆ ಆಗಿದೆ ಸೊ ತುಂಬಾನೇ ಖುಷಿ ಆಯ್ತು ನನಗೆ ಅಭಿಮಾನಿಗಳ ಬಂದಿದ್ದಾರೆ ಸೊ ಎಲ್ಲ ಎಲ್ಲರೂ ಖುಷಿ ಆಗುತ್ತೆ ಒಳ್ಳೆ ಸಸ್ಪೆನ್ಸ್ ಫ್ರೀ ಸಿನಿಮಾ ತುಂಬಾ ರಿಚ್ ಆಗಿ ತೋರಿಸಿದ್ದಾರೆ ಪ್ರೊಡ್ಯೂಸರ್ ಆಗಿರ್ಬೋದು ಆಮೇಲೆ ಸಸ್ಪೆನ್ಸ್ ಥ್ರಿಲ್ಲರ್ ಆಗಿರೋದ್ರಿಂದ ಡೈರೆಕ್ಟರ್ ಸರ್ ಅಷ್ಟೇ ಅಷ್ಟು ನೀಟಾಗಿ ಎಂತಾರೆ ಸಿನಿಮಾನ ಚಂದನ್ ಶೆಟ್ಟಿ ಅವರ ಆಕ್ಟಿಂಗ್ ಬಗ್ಗೆ ಕೇಳೋದೇ ಬೇಡ ಸೊ ಚೆನ್ನಾಗಿ ಸ್ಕ್ರೀನ್ ಅಲ್ಲಿ ಕಾಣಿಸ್ಕೋತಾರೆ ಸೊ ನನ್ನನ್ನು ಚೆನ್ನಾಗಿ ತೋರಿಸಿದ್ದಾರೆ ಸಿನಿಮಾದಲ್ಲಿ ತುಂಬಾನೇ ಚೆನ್ನಾಗಿದೆ ಎಲ್ಲರೂ ಇಷ್ಟ ಪಡ್ತೀರಾ ಎಲ್ಲರೂ ಕೂಡ ಥಿಯೇಟರ್ಗೆ ಹೋಗಿ ಒಂದು ಒಳ್ಳೆ ಸಿನಿಮಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಬಹುದಾಯ್ತು